ಏನಂತ ನೋಡ್ತಾ ಇದ್ದೀರಾ? ನನಗೆ ಯಾವಾಗ್ಲಾದ್ರೂ ಗ್ಯಾಸ್ಟ್ರಿಕ್ ಸಮಸ್ಯೆ ಆದಾಗ, ಆಸಿಡಿಟಿ ಸಮಸ್ಯೆ ಆದಾಗ, ಒಂಥರ ಹೊಟ್ಟೆ ಉಬ್ಬರ ಆದಾಗ, ಹುಳಿ ತೇಗ್ ಬರೋದು, ಒಂಥರ ಏನೋ ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಅನ್ಸ್ದಾಗ ಹೊಟ್ಟೆ ಒಳಗಡೆ ಇದನ್ನ ಒಂದ್ ಚಮಚ ಆಗೋಷ್ಟು ಕಾಳು ತಿಂದ್ರೆ ಸಾಕು ನನಗೆ, ಅವೆಲ್ಲ ಒಂಥರ ರಿಲೀಫ್ ಅನ್ಸುತ್ತೆ, ಒಂದು ಕಂಫರ್ಟಬಲ್ ಫೀಲ್ ಕೊಡುತ್ತೆ. ಆ ಕಾಳು ಏನಪ್ಪಾ ಅಂತ ಹೇಳಿದ್ರೆ ಸೋಂಪು ಕಾಳು. ಎಲ್ಲರೂ ಕೇಳಿರ್ತೀರಲ್ವಾ? ಇದು ತಿನ್ನೋದಕ್ಕೆ ಸ್ವಲ್ಪ ಸಿಹಿ ಕಹಿ ಎರಡು ಮಿಕ್ಸ್ ಇರುತ್ತೆ. ಆದ್ರೆ ತಿಂತಾ ಇದ್ರೆ, ಅದ್ರ ರಸ ನುಂಗ್ತಾ ಇದ್ರೆ ನಮ್ಗೆ ಒಂಥರ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಕೂಡ. ಮೌತ್ ಫ್ರೆಶ್ನರ್ ಇದ್ದಾಗೆ ಇರುತ್ತೆ, ಬಾಯಲ್ಲಿ ಒಂಥರ ಸ್ಮೆಲ್ ಇದ್ರೆ ಅದು ಹೋಗುತ್ತೆ. ಹಾಗೆ ಗ್ಯಾಸ್ಟ್ರಿಕ್ ಆಸಿಡಿಟಿ ಎಲ್ಲ ರಿಲೀಫ್ ಆಗ್ತಾ ಹೋಗುತ್ತೆ. ಇದನ್ನ ನಾವು ಹೋಟೆಲ್ಗಳಲ್ಲಿ ಊಟಕ್ಕೆ ಹೋದಾಗ ಸೈಡ್ ಅಲ್ಲಿ ಟೇಬಲ್ ಮೇಲೆ ಇಟ್ಟಿರ್ತಾರೆ. ಎಲ್ಲರೂ ಊಟ ಆದ್ಮೇಲೆ ತಿಂತೀವಿ ಅಲ್ವಾ? ಊಟದಲ್ಲಿ ಹೊರಗಡೆ ಹೋಟೆಲ್ಗಳಲ್ಲೆಲ್ಲ ಊಟದಲ್ಲಿ ಸೋಡಾ ಅದಿದು ಹಾಕಿರ್ತಾರೆ. ನಮ್ಗೆ ತಿಂದಾಗ ಒಂಥರ ಹೊಟ್ಟೆ ಉಬ್ಬರ ಅನ್ಸುತ್ತಲ್ವಾ? ಅಂತ ಟೈಮಲ್ಲಿ ತಿಂದಾಗ ಇದು ಒಂಥರ ರಿಲೀಫ್ ಕೊಡುತ್ತೆ. ತುಂಬಾನೇ ಹೆಲ್ತ್ಗೆ ಒಳ್ಳೇದು. ದಿನ ಯೂಸ್ ಮಾಡಿದ್ರು ಕೂಡ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಹಾಗೆ ಇದನ್ನ ಬೇಸಿಗೆ ಕಾಲದಲ್ಲಿ ತಿನ್ನೋದ್ರಿಂದ ನಮ್ಮ ದೇಹವನ್ನ ತಂಪಾಗಿಡುತ್ತೆ. ಅದ್ರ ಜೊತೆಯಲ್ಲಿ ಇದು ಆಯುರ್ವೇದದಲ್ಲಿ ಹೆಸರುವಾಸಿಯಾಗಿರೋದಲ್ಲದೆ ಇವಾಗಿನ ಮಾಡರ್ನ್ ಸೈನ್ಸ್ ಅಲ್ಲೂ ಕೂಡ ತುಂಬಾನೇ ಒಂದು ನಮ್ಮ ಆರೋಗ್ಯಕ್ಕೆ ಹಾಗೆ ಆ ಈ ತರ ಗ್ಯಾಸ್ಟ್ರಿಕ್ ಆಸಿಡಿಟಿ ಸಮಸ್ಯೆಗಳಿಗೆ ತುಂಬಾನೇ ಒಂದು ಒಳ್ಳೇದಾಗಿರುವಂತ ಪದಾರ್ಥ ಅಂತ ಎಲ್ಲ ಕಡೆ ಪ್ರೂವ್ ಆಗಿದೆ. ಹಾಗೆ ಯಾರೆಲ್ಲ ತೂಕದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ತೂಕದ ಸಮಸ್ಯೆ, ಹೊಟ್ಟೆಯ ಬೊಜ್ಜನ್ನ ಕರಗಿಸೋದಕ್ಕೆ ಕಷ್ಟ ಪಡ್ತಾ ಇದ್ದಾರೆ, ಅಂತವರಿಗೆ ಕೂಡ ಈ ಸೋಂಪು ಕಾಳು ಒಂದು ನಂಬರ್ ಒನ್ ಸ್ಥಾನದಲ್ಲಿದೆ ಅಂತ ಹೇಳ್ಬೋದು. ಇದನ್ನ ಒಂದು ವಿಧಾನದಲ್ಲಿ ನಾವು ಮಾಡಿಕೊಂಡು ದಿನ ತೆಗೆದುಕೊಳ್ತಾ ಬರೋದ್ರಿಂದ ನಮ್ಮ ಹೊಟ್ಟೆಯಲ್ಲಿ ಸಂಗ್ರಹವಾಗಿರುವಂತ ಕೆಟ್ಟ ಟಾಕ್ಸಿನ್ಸ್ಗಳು, ಹೊಟ್ಟೆ ಸುತ್ತ ಸಂಗ್ರಹವಾಗಿರುವ ಬೊಜ್ಜನ್ನ ದಿನೇ ದಿನೇ ಕರಗಿಸಿ ನಾವು ನಮ್ಮ ದೇಹದ ಕೊಬ್ಬನ್ನ ಕರಗಿಸೋದಕ್ಕೆ, ಹೊಟ್ಟೆಯ ಬೊಜ್ಜನ್ನ ಕರಗಿಸೋದಕ್ಕೆ ಇದು ತುಂಬಾನೇ ಒಂದು ಸಹಾಯ ಮಾಡುತ್ತೆ. ಹಾಗೆ ತುಂಬಾನೇ ಒಂದು ಆ ನಮ್ಮ ಹಸಿವನ್ನ ಕಂಟ್ರೋಲ್ ಮಾಡೋದಿಕ್ಕೆ, ಒಂದು ಸ್ವೀಟ್ ತಿನ್ನೋದ್ರ ಮೇಲಾಗ್ಲಿ, ಜಂಕ್ ಫುಡ್ ತಿನ್ನೋದ್ರ ಮೇಲೆ ಆಗ್ಲಿ, ಈ ತರ ಬೇಡವಾಗಿರುವಂತ ಪದಾರ್ಥಗಳನ್ನ ತಿನ್ನೋದ್ರ ಮೇಲೆ ನಮ್ಮ ಕ್ರೇವಿಂಗ್ಸ್ ಅನ್ನೋದು ಏನಿರುತ್ತೆ ಅದನ್ನ ಕಂಟ್ರೋಲ್ ಮಾಡುತ್ತೆ. ಹಾಗೆ ಹೆಚ್ಚು ತಿನ್ನೋದು ಒಂದು ಕ್ರೇವಿಂಗ್ಸ್ ಅನ್ನು ಕಡಿಮೆ ಮಾಡುತ್ತೆ. ಅದ್ರ ಜೊತೆಯಲ್ಲಿ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಟಾಕ್ಸಿನ್ಸ್ ಗಳನ್ನ ಹೊರಗಡೆ ಹಾಕಿ ನಮ್ಮ ವೇಟ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ, ನಮ್ಮ ವೇಟ್ ಗೇನ್ ಆಗದೆ ಇರೋ ಹಾಗೆ, ನಮ್ಮ ತೂಕ ಹೆಚ್ಚಾಗದೆ ಇರೋ ಹಾಗೆ ಕಂಟ್ರೋಲ್ ಮಾಡೋದಕ್ಕೆ ಇದು ತುಂಬಾನೇ ಸಹಾಯ ಮಾಡುತ್ತೆ. ನಮ್ಮ ನಾವು ತಿಂದಿರುವ ಆಹಾರ ನಮ್ಗೆ ಎನರ್ಜಿಯನ್ನ ಕೊಡೋ ಮುಖಾಂತರ ಅದು ಕೊಬ್ಬಿನ ರೂಪಕ್ಕೆ ಮಾರ್ಪಾಡಾಗದೆ ಇರೋ ಹಾಗೆ ನೋಡ್ಕೊಳ್ಳೋದಕ್ಕೆ ಇದು ಕಂಟ್ರೋಲ್ ಮಾಡುತ್ತೆ. ಹಾಗೆ ಮೆಟಬಾಲಿಸಮ್ ಅನ್ನ ಬೂಸ್ಟ್ ಮಾಡುತ್ತೆ, ಮೆಟಬಾಲಿಸಮ್ ಅನ್ನ ಇಂಪ್ರೂವ್ ಆಗೋ ಹಾಗೆ ಮಾಡುತ್ತೆ. ಅದ್ರ ಜೊತೆಯಲ್ಲಿ ನಮ್ಮ ದೇಹಕ್ಕೆ ಬೇಡದೆ ಆಗಿರುವಂತ ಏನಾದ್ರೂ ನಮ್ಮ ದೇಹದಲ್ಲಿ ಕ್ಯಾನ್ಸರ್ ರಿಸ್ಕ್ ಇರ್ಬೋದು, ಹಾರ್ಟ್ಗೆ ಸಂಬಂಧಪಟ್ಟ ಪ್ರಾಬ್ಲಮ್ಸ್ ಇರ್ಬೋದು, ಅಂತರ ಸಮಸ್ಯೆಗಳಿಗೆಲ್ಲ ಇದು ತುಂಬಾನೇ ಸಹಕಾರಿಯಾಗುತ್ತೆ. ಇದನ್ನ ನಾವು ದಿನ ಯೂಸ್ ಮಾಡಿದ್ರು ಯಾವುದೇ ರೀತಿ ಎಫೆಕ್ಟ್ ಇಲ್ಲದೆ ಇರುವಂತದ್ದು ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಆಗಿದೆ ನಮ್ಗೆ. ಇದು ಡೈಲಿ ತಿನ್ನೋದಕ್ಕೂ ಕೂಡ ಒಂದು ಯಾವುದೇ ರೀತಿ ಎಫೆಕ್ಟ್ ಇಲ್ಲದೆ ಇರುವಂತದ್ದು. ಹಾಗಿದ್ರೆ ಈ ತೂಕವನ್ನ ಕಡಿಮೆ ಮಾಡ್ಕೊಳ್ಳೋರು ಇದನ್ನ ಯಾವ ವಿಧಾನದಲ್ಲಿ ಬಳಸಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ದೇಹದ ಕೊಬ್ಬನ್ನ ಕೇವಲ ಇದನ್ನ ಒಂದು ವಾರದಿಂದ ಹತ್ತು ದಿವಸ ನೀವು ಕಂಟಿನ್ಯೂಸ್ ಆಗಿ ನೀವು ಇದನ್ನ ತೆಗೆದುಕೊಳ್ತಾ ಬರೋದ್ರಿಂದ ನಿಮ್ಮ ದೇಹದ ಕೊಬ್ಬು ಅನ್ನೋದು ನೀವು ಆ ಯಾವುದೇ ರೀತಿ ಇದಕ್ಕೆ ಎಕ್ಸರ್ಸೈಸ್ ಮಾಡ್ಬೇಕು, ಡಯಟ್ ಮಾಡ್ಬೇಕು, ಪ್ಲಾನ್ ಮಾಡ್ಬೇಕು, ನಾವು ಕೊಬ್ಬನ್ನ ಕರಗಿಸೋದಕ್ಕೆ ಹಾಗ್ ಮಾಡ್ಬೇಕು ಹೀಗ್ ಮಾಡ್ಬೇಕು ಅನ್ನೋ ಯೋಚನೆ ಬೇಡ. ಇದನ್ನ ನೀವು ತೆಗೆದುಕೊಳ್ತಾ ಬಂದ್ರೆ ಸಾಕು, ನಿಮ್ಮ ಕೋ ದೇಹದ ಕೊಬ್ಬು ನೀವು ದಿನೇ ದಿನೇ ಕಂಟ್ರೋಲ್ ಆಗ್ತಾ ಬರುತ್ತೆ. ನೀವೇ ಇದನ್ನ ಅಬ್ಸರ್ವ್ ಮಾಡ್ತಿರಬೇಕಿದ್ರೆ. ಹಾಗೆ ನೀವು ಅದ್ರ ಜೊತೆಯಲ್ಲಿ ಸ್ವೀಟ್ ನ ಮತ್ತೆ ಎಣ್ಣೆ ಪದಾರ್ಥಗಳನ್ನ ಅವಾಯ್ಡ್ ಮಾಡ್ಕೊಳ್ಬೇಕಾಗತ್ತೆ. ಊಟದಲ್ಲಿ ಸ್ವಲ್ಪ ಆ ಹಿತ ಮಿತವಾಗಿ ತಿನ್ಬೇಕಾಗತ್ತೆ. ಊಟದಲ್ಲಿ ಕಂಟ್ರೋಲ್, ಇದನ್ನ ತಿಂದಾಗ ನಮ್ಗೆ ಆ ಊಟದ ಕ್ರೇವಿಂಗ್ಸ್ ಅನ್ನೋದು ಕಂಟ್ರೋಲ್ ಆಗತ್ತೆ. ಜಾಸ್ತಿ ತಿನ್ನೋದ್ರ ಮೇಲೆ ಅಷ್ಟು ನಮ್ಗೆ ಆ ಇದಾಗಲ್ಲ. ಹಾಗೆ ಈ ವಿಧಾನ ಯಾವ ರೀತಿಯಲ್ಲಿ ಇದರಿಂದ ನಾವು ಮಾಡ್ಕೊಳ್ಬೇಕಾಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವೆಯ್ಟ್ ಲಾಸ್ ಮಾಡೋರು ಈ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಕಂಟಿನ್ಯೂ ಆಗಿ ನೋಡಿ, ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಹಾಗೆ ವಿಡಿಯೋನ ವಿಡಿಯೋ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮುಂದೆ ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಅದ್ರ ಜೊತೆಯಲ್ಲಿ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಗೆ ಶೇರ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಈ ವಿಡಿಯೋದ ಬಗ್ಗೆ ಏನಾದ್ರೂ ಕಮೆಂಟ್ಸ್ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹಾಗಿದ್ರೆ ಈ ಸೋಂಪು ಕಾಳಿಂದ ನಾವು ನಮ್ಮ ದೇಹದ ತೂಕವನ್ನ ಹೇಗೆ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬಹುದು, ಹೇಗೆ ಸಂಗ್ರಹವಾಗಿರುವ ಕೊಬ್ಬನ್ನ ಹೇಗೆ ಕಡಿಮೆ ಮಾಡ್ಕೊಳ್ಬಹುದು ಅನ್ನೋದನ್ನ ನೋಡ್ಕೊಂಡ್ ಬರೋಣ.
ಸೋಂಪು ಕಾಳು ಅಥವಾ ಇದನ್ನು ಫೆನಲ್ ಸೀಡ್ಸ್ ಅಂತಲೂ ಕರೀತಾರೆ. ಇದು ನಮಗೆ ಸುಲಭವಾಗಿ ಎಲ್ಲ ಕಡೆ ಮಾರ್ಕೆಟಲ್ಲಿ ಸಿಗುವಂಥದ್ದು. ಒಂದು ಕ್ವಾಲಿಟಿ ಆಗಿರುವಂಥ ಒಂದು ಸೋಂಪು ಕಾಳನ್ನು ನೀವು ತೆಗೆದುಕೊಂಡು ಬಂದರೆ ಒಳ್ಳೆಯದು.
ನೀವಿಲ್ಲಿ ನೋಡ್ತಾ ಇದ್ದೀರಲ್ವಾ, ನಾನು ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ತೆಗೆದುಕೊಂಡಿದ್ದೀನಿ. ಯಾವುದೇ ಬಿಸಿ ನೀರಲ್ಲ, ಮಾಮೂಲಿ ಆಗಿರುವಂತ ನಾರ್ಮಲ್ ವಾಟರ್ ಅನ್ನೇ ತೆಗೆದುಕೊಂಡಿರುವಂತದ್ದು. ಇದಕ್ಕೆ ನಾನು ಒಂದು ಚಮಚ ಆಗುವಷ್ಟು ಸೋಂಪು ಕಾಳನ್ನ ಇದರಲ್ಲಿ ಹಾಕ್ತಾ ಇದ್ದೀನಿ. ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ನಾವು ಓವರ್ ನೈಟ್ ಹಾಗೆ ಬಿಡ್ಬೇಕು. ಎಂಟು ಗಂಟೆಗಳ ಕಾಲ ಈ ಕಾಳು ಇದರಲ್ಲಿ ನೆನೆಯೋದಕ್ಕೆ ನಾವು ಬಿಡ್ಬೇಕು. ಇದನ್ನ ನಾವು ರಾತ್ರಿ ನೆನೆಯೋದಕ್ಕೆ ಬಿಟ್ರೆ ಬೆಳಿಗ್ಗೆ ಎದ್ದು ಇದನ್ನ ನೀವು ಸೋಸ್ಕೊಂಡು ಈ ನೀರನ್ನ ನೀವು ಕುಡಿತಾ ಬರೋದ್ರಿಂದ ದಿನ ನೀವು ಯಾವ ಟೈಮಲ್ಲಿ ತಿಂಡಿ ತಿಂತೀರಾ ಬೆಳಿಗ್ಗೆ ಒಂದು ಅರ್ಧ ಗಂಟೆ ಮುಂಚೆ ಈ ನೀರನ್ನ ನೀವು ಕುಡಿಬೇಕು. ಹಾಗೆ ಕುಡಿಯೋದ್ರಿಂದ ನಿಮ್ಮ ಹಸಿವನ್ನ ಇದು ಕಂಟ್ರೋಲ್ ಮಾಡುತ್ತೆ.
ಜಾಸ್ತಿ ತಿನ್ನೋರು ಸ್ವಲ್ಪ ಪ್ರಮಾಣದಲ್ಲಿ ತಿಂತೀರಾ. ತಿಂದಿರೋ ಆಹಾರ ನಿಮ್ಗೆ ಎನರ್ಜಿಯನ್ನ ಕೊಡೋದಕ್ಕೆ ಕನ್ವರ್ಟ್ ಆಗುತ್ತೆ, ಕೊಬ್ಬಿನ ರೂಪಕ್ಕೆ ಮಾರ್ಪಾಡಾಗೋದಕ್ಕೆ ಇದು ಬಿಡೋದಿಲ್ಲ ಈ ನೀರು, ಸೋಂಪು ನೀರು ಅನ್ನೋದು. ಹಾಗೆ ನೀವು ದಿನ ಮಾಡ್ತಾ ಬನ್ನಿ, ನಿಮ್ಗೆ ಒಂದು ಹತ್ತು ದಿನದ ಹತ್ತು ದಿವಸದ ಒಳಗಡೆ ನಿಮ್ಮ ದೇಹದಲ್ಲಿ ನಿಮ್ಮ ತೂಕ ಅನ್ನೋದು ದಿನೇ ದಿನೇ ಕಡಿಮೆ ಆಗ್ತಾ ಬರೋದನ್ನ ನೀವೇ ಅಬ್ಸರ್ವ್ ಮಾಡ್ತಾ ಹೋಗ್ತೀರಾ. ಹಾಗೆ ನಿಮ್ಗೆ ಗ್ಯಾಸ್ಟ್ರಿಕ್ ಸಮಸ್ಯೆ, ಅಸಿಡಿಟಿ ಸಮಸ್ಯೆ ಎಲ್ಲ ಕಂಟ್ರೋಲ್ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದು ಒಂದು ವಿಧಾನ ಆಯ್ತು. ಇದನ್ನ ನೀವು ಎಂಟು ಗಂಟೆಗಳ ಕಾಲ ನೆನೆಸಿ ಅದನ್ನ ಆ ನಂತರ ಸೋಸಿ ಕುಡಿಯುವಂಥದ್ದು, ಒಂದು ಗ್ಲಾಸ್ ಆಗುವಷ್ಟು ಒಬ್ರಿಗೆ. ಇನ್ನೊಂದು ವಿಧಾನ ನಾನು ಹೇಳ್ಕೊಡೋದು ಹೇಳೋದಾದ್ರೆ,
ಒಂದು ಪಾತ್ರೆಗೆ ನಾನಿಲ್ಲಿ ನಾವೆಷ್ಟು ನೀರು ಕುಡಿತೀವಿ ಅಷ್ಟರಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ನೀರು ಚೆನ್ನಾಗಿ ಕುದಿಯೋದಕ್ಕೆ ಶುರುವಾದಾಗ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಸೋಂಪು ಕಾಳು ಅಥವಾ ಫೆನಲ್ ಸೀಡ್ಸನ್ನು ಸೇರಿಸಿದ್ದೀನಿ. ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನೀರಿನ ಕಲರ್ ನೀವು ಚೇಂಜ್ ಆಗ್ತಾ ಇದೆ ನೋಡ್ತಾ ಇದ್ದೀರಲ್ವ, ಹೀಗೆ ಚೇಂಜ್ ಆಗೋದಕ್ಕೆ ಶುರುವಾದಾಗ ಇದನ್ನು ನೀವು ಶೋಧಿಸ್ಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನು ಬಿಸಿ ಬಿಸಿಯಾಗಿ ಉಗುರು ಬೆಚ್ಚಗೆ ಸ್ವಲ್ಪ ಸ್ವಲ್ಪನೇ ಕುಡಿಯುವಂಥದ್ದು, ಒಂದೇ ಸಾರಿ ಕುಡಿಯುವಂಥದ್ದಲ್ಲ, ಸ್ವಲ್ಪ ಸ್ವಲ್ಪನೇ ಕುಡಿಬೇಕಾಗಿರುತ್ತೆ ಇದನ್ನು.
ನೋಡಿದ್ರಲ್ವಾ, ಈ ಸೋಂಪು ಕಾಳಿಂದ ಯಾವ ರೀತಿಯಾಗಿ ನಾವು ಪಾನೀಯನ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಬೊಜ್ಜನ್ನ ಹೇಗೆ ಕರಗಿಸುತ್ತೆ, ಹಾಗೆ ನಮ್ಮ ತೂಕವನ್ನ ಹೇಗೆ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ, ಹಾಗೆ ನಮ್ಮ ಹಸಿವನ್ನ ಹೇಗೆ ಕಂಟ್ರೋಲ್ ಮಾಡುತ್ತೆ, ಮತ್ತೆ ನಮ್ಮ ಮೆಟಬಾಲಿಸಮ್ ಅನ್ನ ಹೇಗೆ ಇಂಪ್ರೂವ್ ಮಾಡುತ್ತೆ, ಎಲ್ಲ ರೀತಿಯಲ್ಲೂ ಇದು ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇದನ್ನ ನೀವು ದಿನ ಬೆಳಿಗ್ಗೆ ಮಾಡ್ಕೊಂಡು ಕುಡಿಯುವಂಥದ್ದು, ಇದನ್ನ ಕುಡಿದು ನೀವು ಒಂದು ಅರ್ಧ ಮುಕ್ಕಾಲು ಗಂಟೆ ನಂತರ ಊಟ ತಿಂಡಿ ತಿನ್ನುವಂಥದ್ದು. ಹೀಗೆ ಮಾಡೋದ್ರಿಂದ ನಮ್ಗೆ ಆ ಸಿಹಿ ತಿಂಡಿಗಳನ್ನ ತಿನ್ನೋದಕ್ಕೆ ಆ ಇಷ್ಟ ಇದ್ರೆ ಅದನ್ನ ಅವಾಯ್ಡ್ ಮಾಡೋದಿಕ್ಕೆ, ಜಂಕ್ ಫುಡ್ ಮೇಲೆ ಇಷ್ಟ ಇದ್ರೆ ಅದನ್ನ ಅವಾಯ್ಡ್ ಮಾಡೋದಿಕ್ಕೆ, ಜಾಸ್ತಿ ಊಟ ಮಾಡೋರು ಸ್ವಲ್ಪ ಊಟ ಮಾಡೋ ರೀತಿ ಆಗೋದಕ್ಕೆ ಈ ಒಂದು ಪಾನೀಯ ಸಹಾಯ ಮಾಡುತ್ತೆ. ಅಂದ್ರೆ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದನ್ನ ಕುಡಿಯೋದ್ರಿಂದ ನಮ್ಗೆ ಆ ತಿನ್ನೋದ್ರ ಮೇಲೆ ಇರೋ ಆಸೆನ ಕಂಟ್ರೋಲ್ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ಗ್ಯಾಸ್ಟ್ರಿಕ್, ಆಸಿಡಿಟಿ ಸಮಸ್ಯೆ ಅಂತ ಸಮಸ್ಯೆಗಳಿಗೂ ಕೂಡ ಇದು ತುಂಬಾನೇ ಸಹಾಯ ಮಾಡುವಂತದ್ದು. ಇದನ್ನ ದಿನಾ ಕುಡಿಬಹುದು, ಯಾವ್ದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಹಾಗೆ ಇದನ್ನ ಯಾರು ತೆಗೆದುಕೊಳ್ಬಾರ್ದು ಅಂತ ಹೇಳಿದ್ರೆ ಮಕ್ಕಳು, ಹಾಗೆ ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರು, ಮತ್ತೆ ಏನಾದ್ರು ಮೆಡಿಸಿನ್ ಅಲ್ಲಿ ಇರುವವರು, ಬಿ ಪಿ ಶುಗರ್ ಇರುವವರು, ಈಗ ಬರ್ತ್ ಕಂಟ್ರೋಲ್ ಪಿಲ್ಸ್ ತೆಗೆದುಕೊಳ್ತಾ ಇರುವವರು, ಹಾಗೆ ವೃದ್ಧರು, ವಯಸ್ಸಾಗಿರುವಂತವ್ರು, ಇಂಥವರು ಇದನ್ನ ಅವಾಯ್ಡ್ ಮಾಡಿ. ಹೀಗೆ ಮತ್ತೆ ಬೇರೆ ಈಗ ನೀವು ತೂಕ ಕಡಿಮೆ ಮಾಡ್ಕೊಳ್ಬೇಕು, ಬೇರೆ ಯಾವ್ದೇ ಸಮಸ್ಯೆ ಇಲ್ಲ, ನನ್ನ ತೂಕ ಮಾತ್ರ ನನ್ಗೆ ಸಮಸ್ಯೆ ಅಂತ ಇರುವವರು ಖಂಡಿತ ಟ್ರೈ ಮಾಡ್ಬೋದು. ತುಂಬಾನೇ ಬೆನಿಫಿಟ್ ಆಗಿರುವಂತದ್ದು, ತುಂಬಾನೇ ಹೆಲ್ಪ್ ಫುಲ್ ಆಗಿ ಕೆಲಸ ಮಾಡುವಂತದ್ದು ಈ ಸೋಂಪು ಕಾಳು ಅಂತ ಹೇಳ್ತೀನಿ. ಹಾಗಿದ್ರೆ ನೀವು ಕೂಡ ನಿಮ್ಮ ದೇಹದ ತೂಕವನ್ನ, ಹೊಟ್ಟೆ ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಳೋ.
ಕಷ್ಟ ಪಡ್ತಾ ಇದ್ರೆ ಈ ಒಂದು ವಿಧಾನನ ಟ್ರೈ ಮಾಡಿ ನೋಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ಯೂಸ್ಫುಲ್ ಆದ್ಮೇಲೆ ನಮ್ಮ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಲಿ ಯಾರಿಗಾದ್ರೂ ಯೂಸ್ಫುಲ್ ಇದ್ರೆ ಶೇರ್ ಮಾಡಿ ತಿಳಿಸಿ, ಅವರಿಗೂ ಕೂಡ ಯೂಸ್ ಆಗ್ಲಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಹೀಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.